ಶಿವ ಡಮರುಗವನ್ನು ನುಡಿಸಿದಾಗ ಧ್ವನಿಯ ಉತ್ಪತ್ತಿ ಆಯ್ತಂತೆ. ಶಿವ ಪಶುಪತಿ, ಶಿವನ ಪತ್ನಿ ಗಿರಿಜೆ, ಆತ ವಾಸ್ತವವಾಗಿ ಮೂಲ ನಿವಾಸಿ, ಗಿರಿಜನರ ದೇವರು ಅಂತ ಅಂದ್ಕೊಳ್ಬೇಕು. ಆತನಿಂದ ಭಾಷೆ ಸೃಷ್ಟಿಯಾಯಿತು. ಡಮರುಗವನ್ನು ಆತನ ನೃತ್ಯದ ಕೊನೆಯ ಹಂತದಲ್ಲಿ ನುಡಿಸ್ತಾ ಇದ್ದಾಗ ಪಾಣಿನಿ ಅದನ್ನು ನೋಡಿಕೊಂಡು ಕೇಳಿಕೊಂಡು ಅವನ ಗ್ರಹಿಕೆಯ ಮೇಲೆ ನಾ ಹದಿನಾಲ್ಕು ಸೂತ್ರಗಳನ್ನು, ಶಿವಸೂತ್ರಗಳು ಅಂತ ಹೇಳಿ ಕರೆಯುವಂಥ ಸೂತ್ರಗಳನ್ನು ಸೃಷ್ಟಿಸ್ತಾನಂತೆ. ಅದು ಒಂದು ಸಲ ಡಮರು ಹೀಗೆ ನುಡಿಸುವಾಗ ಅವನಿಗೆ ಲಾಣ್ ಅಂತ ಕೇಳಿಸುತ್ತೆ, ಲಾಣ ಎರಡು, ಜಬಗಡ ದಶ್ ಅಂತ ಕೇಳಿಸ್ತಂತೆ, ಜಬಗಡ ದಶ ಇವೆಲ್ಲ ಹೀಗೆ ಎಲ್ಲ ವರ್ಣಗಳು ಕೂಡ, ಎಲ್ಲ ಅಕ್ಷರಗಳು, ವ್ಯಂಜನಗಳು, ಸ್ವರಗಳು ಎಲ್ಲ ಸೃಷ್ಟಿಯಾಯಿತು ಶಿವನ ಡಮರುಗದ ಧ್ವನಿಯಿಂದ ಅನ್ನುವಂಥದ್ದು ಒಂದು ಪ್ರತೀತಿ. ಹಾಗೆ ಕಾವ್ಯ ಕೂಡ ಸೃಷ್ಟಿಯಾಗೋದು ಹಾಗೆ. ಭಾಷೆ ಸೃಷ್ಟಿಯಾಗಿದ್ದು ಮೂಲತಃ ಕೇಳುವುದರಿಂದ, ಅನುಕರಣೆಯಿಂದ. ಲಿಖಿತ ಪರಂಪರೆ ನಂತರ ಬಂದದ್ದು. ಚಿತ್ರದ ಮೂಲಕ ಭಾಷೆಯನ್ನು ಅಭಿವ್ಯಕ್ತಿಸುವಂಥದ್ದು ಇನ್ನೊಂದು. ಆದರೆ ಮೂಲತಃ ಕೇಳುವುದು, ಅನುಕರಣೆ, ಮೌಖಿಕ ಪರಂಪರೆ. ಆ ಮೌಖಿಕ ಪರಂಪರೆ ಎಷ್ಟು ಗಟ್ಟಿಯಾದದ್ದು ಅನ್ನುವಂಥದ್ದನ್ನು ನಮ್ಮ ಜನಪದ ಸಾಹಿತ್ಯ ಹೇಳ್ತದೆ. ಶಿಷ್ಟ ಸಾಹಿತ್ಯ ಕೂಡ ಅದಕ್ಕೆ ಅಪವಾದ ಏನೂ ಅಲ್ಲ. ಯಾವ ಕವಿ ಕೂಡ ಕವಿತೆ ಬರೀಬೇಕು ಅಂತಂದರೆ ಒಂದು ಪೆನ್ನು ಹಾಳೆ ತಗೊಂಡು ಕೂತ್ಕೊಳ್ಳೋದಿಲ್ಲ. ಮೊದಲು ಕವಿತೆಯ ಸಾಲು ಮನೋಭೂಮಿಕೆಯಲ್ಲಿ ರೂಪುಗೊಳ್ಬೇಕು. ಎಲ್ಲ ಕವಿಗಳಿಗೂ ಗೊತ್ತಿರುವಂಥದ್ದೇ ಅದು. ಸೀದಾ ಹೋಗಿ ಕವಿತೆ ಬರಿತೀನಿ ಅಂತ ಹೇಳ್ಕೊಂಡು ಒಂದು ಪುಸ್ತಕ ಹಿಡ್ಕೊಂಡು ಲೇಖನಿ ಹಿಡ್ಕೊಂಡು ಬರೆದ್ರೆ ಕವಿತೆ ಆಗೋದಿಲ್ಲ. ಮನೋಭೂಮಿಕೆಯಲ್ಲಿ ಕವಿತೆ ರೂಪುಗೊಂಡ ನಂತರ ಶಬ್ದದ ರೂಪದಲ್ಲಿ ಅದು ಬರಬೇಕು, ಪುಸ್ತಕದಲ್ಲಿ ಅದು ಇಳಿಬೇಕು, ಹಾಳೆಯ ಮೇಲೆ ಇಳಿಬೇಕು, ಹೀಗೆ ಕವಿತೆ ರೂಪುಗೊಳ್ತದೆ ಅನ್ನುವಂಥದ್ದು. ಹಾಗಾಗಿ ಕಾವ್ಯಕ್ಕೆ ಮೌಖಿಕ ಪರಂಪರೆಯೇ ಹೆಚ್ಚು ಬಲವನ್ನು ಕೊಡುವಂಥದ್ದು. ಆ ಡಮರುವಿನ ಧ್ವನಿ ಅನ್ನುವಂಥದ್ದು ಒಂದು ಸಂಕೇತ ಅಂತ ತಿಳ್ಕೊಳ್ಳಿ, ಅದನ್ನು ಕತೆ ಅಂತ ತಿಳ್ಕೊಳ್ಳಿ ಅಥವಾ ಅದನ್ನೊಂದು ಪ್ರತಿಮೆ ಅಂತ ತಿಳ್ಕೊಳ್ಳಿ, ಏನಾದರೂ ತಿಳ್ಕೊಂಡ್ರೂ ಕೂಡ ಮೂಲತಃ ಕಾವ್ಯ ಹುಟ್ಟುವಂಥದ್ದು, ಸಾಹಿತ್ಯ ಹುಟ್ಟುವಂಥದ್ದು, ಭಾಷೆ ಕೂಡ ಹುಟ್ಟಿದ್ದು ಕೇಳುವುದರಿಂದ, ಅನುಕರಣೆಯಿಂದ ಅನ್ನುವಂಥದ್ದು. ಹಾಗೆ ಆ ಜನಪದ ಸಾಹಿತ್ಯ ಕೂಡ ಅದಕ್ಕೆ ಪೂರಕವಾಗಿ ಇರುವಂಥದ್ದು. ಅದನ್ನು ನಾವು ಮುಖ್ಯವಾಗಿ ಗಮನಿಸಬೇಕು. ಕಾವ್ಯ ಹೇಗಿರಬೇಕು ಅನ್ನುವಂಥದ್ದು. ನಾನು ಈ ಕೃ ಈ ಕಾರ್ಯಕ್ರಮ ಬಹಳ ಪೂರ್ವ ಯೋಜನೆಯಿಂದ ಆಗಿರುವಂಥದ್ದು. ತುಂಬ ಸಮಯದಿಂದ ಇದರ ಬಗ್ಗೆ ಚರ್ಚೆಗಳು ನಡೀತಾ ಇದ್ದದನ್ನು ಕೂಡ ನಾನು ಕೇಳಿದ್ದೀನಿ. ನಾನು ಮೈಸೂರಿನಲ್ಲಿ ಇಲ್ಲದೇ ಇದ್ದಾಗಲೂ ಕೂಡ ಹೇಗೆ ಹೇಗೆ ನಡೀಬೇಕು ಕಾರ್ಯಕ್ರಮ ಅನ್ನುವಂಥದ್ದು. ಕಾವ್ಯ ಹೇಗೆ ರಚನೆ ಆಗ್ತದೆ, ಒಳ್ಳೆಯ ಕಾವ್ಯ ರಚನೆ ಹೇಗಾಗ್ತದೆ ಮತ್ತು ಒಳ್ಳೆಯ ಕಾವ್ಯಕ್ಕೆ ಏನು ಬೇಕು ಅಂತ ಕೇಳಿದ್ರೆ, ಮೊದಲನೇದಾಗಿ ನಾವು ಹೇಳುವಂಥದ್ದು ಒಳ್ಳೆಯ ಭಾಷೆ ಬೇಕು ಅಂತ, ಕನ್ಸಿಸ್ಟೆಂಟ್ ಲ್ಯಾಂಗ್ವೇಜ್ ಅಂತ ಅಂತಾರೆ. ಒಂದು ಹದವಾದ ಹಾಳಿತವಾದಂಥ ಭಾಷೆ, ಪದಗಳ ಬಳಕೆ ಹೇಗಿರಬೇಕು, ಒಂದು ಪದ ಹೆಚ್ಚಾಗಬಾರ್ದು, ಒಂದು ಪದ ಕಡಿಮೆ ಆಗಬಾರ್ದು. ಹಾಗಾದರೆ ಒಳ್ಳೆಯ ಕಾವ್ಯ ಸೃಷ್ಟಿಯಾಗೋದಕ್ಕೆ, ಒಳ್ಳೆಯ ಕವಿತೆ ಸೃಷ್ಟಿಯಾಗೋದಕ್ಕೆ ಪ್ರಾಸ, ಛಂದಸ್ಸು, ಲಯ ಇವೆಲ್ಲ ಬೇಕಾ ಅಂತ ಕೇಳಿದ್ರೆ, ಇವನ್ನು ಹೊರತುಪಡಿಸಿ ಕೂಡ ಒಳ್ಳೆಯ ಕಾವ್ಯ ಸೃಷ್ಟಿಯಾಗಿದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇವಿಲ್ಲದೇನೋ ಒಳ್ಳೆಯ ಕಾವ್ಯ ಆಗಿದೆ. ಹಾಗಿದ್ರೆ ಒಳ್ಳೆಯ ಕಾವ್ಯಕ್ಕೆ ಏನು ಬೇಕು ಅನ್ನುವಂಥದ್ದು ಮತ್ತೆ ನಮಗೆ ಚರ್ಚೆ ಮಾಡಬೇಕಾದಂಥ ವಿಚಾರ. ಛಂದಸ್ಸು ಇರಬೇಕು, ಪ್ರಾಸ ಇರಬೇಕು ಅಂತ ಹೇಳಿ ಎಲ್ಲೋ ಒಂದು ಕಡೆ ಸೂಕ್ತವಾದ ಪದವನ್ನು ಬಿಟ್ಟು ಅದಕ್ಕಿಂತ ಕಡಿಮೆ ಆಗಿರುವ ಪದವನ್ನು ಅದನ್ನು ತ್ಯಾಗ ಮಾಡಿಬಿಟ್ಟು ಬೇರೆ ಅದಕ್ಕೆ ಕಡಿಮೆ ಇರುವ ಪದವನ್ನು ಹೊಂದಿಸಿ ಆ ಕಾವ್ಯದ ಒಂದು ಛಂದವನ್ನು ಕಡಿಮೆಗೊಳಿಸುವಂಥದ್ದಿದೆಯಲ್ಲ, ಅದರ ಪರಿಪೂರ್ಣತೆಗೆ ಭಂಗ ತರುವಂಥದ್ದು ಅದಾಗಬಾರ್ದು. ಅದು ಆಗದೆ ಅದನ್ನು ಆಗದ ಹಾಗೆ ನೋಡಿಕೊಂಡ ಕಾರಣಕ್ಕೆ ಅಡಿಗರ ಕಾವ್ಯ ನಮಗೆ ಅಷ್ಟು ಸಮಯ ಮನಸ್ಸಿನಲ್ಲಿ ಉಳಿಯುವಂಥದ್ದು. ಯಾಕಂದರೆ ಅಡಿಗರ ಕಾವ್ಯದಲ್ಲಿ ಲಯ ಇಲ್ವಾ, ಛಂದಸ್ಸು ಎಲ್ಲ ಇದೆ, ಗೇಯತೆ ಇದೆ, ಲಯ ಇದೆ, ಎಲ್ಲ ಇದೆ. ಎಲ್ಲೋ ಪ್ರಾಸಕ್ಕೋಸ್ಕರ ಒತ್ತಾಯದಿಂದ ಕೆಲವು ಪದಗಳನ್ನು ತೆಗೆದು ಕೆಲವು ಪದಗಳನ್ನು ತುರುಕುವಂಥ ಪದ್ಧತಿ ಅಲ್ಲಿ ನಾವು ಕಾಣೋದಿಲ್ಲ. ಹಾಗಂತ ಪ್ರಾಸ ಇಲ್ಲದೆ ಲಯ ಇಲ್ಲದೆ ಸುಮ್ಮನೆ ಹಾಗೆ ಬರ್ಕೋತಾ ಹೋದದ್ದು ಕಾವ್ಯ ಆಗಬಹುದಾ ಅಂತಂದ್ರೆ, ನಮ್ಮ ಮೀಮಾಂಸಕರು ಮತ್ತೆ ಮತ್ತೆ ಕಾವ್ಯದ ಬಗ್ಗೆ ಮಾತಾಡುವಾಗ ನಮ್ಮ ಹಳೆಯ ಕಾವ್ಯ ಮೀಮಾಂಸೆಗೆ ಹೋಗ್ಬೇಕು, ನಾವು ನಮ್ಮ ಭಾರತೀಯ ಕಾವ್ಯ ಮೀಮಾಂಸೆಗೆ ಹೋಗ್ಬೇಕು. ಸುಮ್ಮನೆ ವರ್ಣನೆ ಮಾಡ್ಕೋತಾ ಹೋದ್ರೆ ಕಾವ್ಯ ಆಗುತ್ತಾ ಇಲ್ಲ ಅಂತ ಹೇಳ್ತಾನೆ ಭಾಮಹ. ಭಾಮಹನ ಕಾವ್ಯಾಲಂಕಾರದಲ್ಲಿ ಒಂದು ಮಾತು ಬರುತ್ತೆ, ಗತೋಸ್ತಮರ್ಕೋ ಭಾತಿ ಇಂದು ಯಾಂತಿವಾಸಾಯ ಪಕ್ಷಿಣಃ ಇತ್ಯೇವ ಮಾದಿ ಕಿಂ ಕಾವ್ಯಂ ವಾರ್ತಾಮೇನಾಂ ಪ್ರಚಕ್ಷತೆ ಅಂತ. ಗತೋಸ್ತಮರ್ಕೋ ಅರ್ಕ ಮುಳುಗದ, ಸೂರ್ಯ ಮುಳುಗದ, ಭಾತಿ ಇಂದು ಚಂದ್ರ ಹೊಳಿತಾ ಇದ್ದಾನೆ, ಯಾಂತಿವಾಸಾಯ ಪಕ್ಷಿಣಃ ಪಕ್ಷಿಗಳೆಲ್ಲ ಗೂಡು ಸೇರಿದ್ವು ಅಂತ ಹೇಳಿದ್ರೆ ಎಲ್ಲಾದ್ರೂ ಕಾವ್ಯ ಆಗುತ್ತಾ ಅಂತ ಕೇಳಿದವನು ಭಾಮಹ. ಹಿಂಗೆ ವರ್ಣನೆ ಮಾಡಿದ್ರೆ ಕಾವ್ಯ ಆಗೋದಿಲ್ಲ ಅಂತ. ಅದು ಏನು ಅಂತಂದ್ರೆ ಅದು ವಾರ್ತೆ. ಒಂದು ವೇಳೆ ಹಾಗೆ ಕಾವ್ಯ ಸೃಷ್ಟಿಯಾಗುವ ಹಾಗಿದ್ರೆ ನಮ್ಮಲ್ಲಿ ಸಾಕಷ್ಟು ಜನ ಕವಿಗಳಿರೋರು, ನಮ್ಮ ಮಾಧ್ಯಮದವರು, ಪತ್ರಕರ್ತರು ಬಹುಶಃ ನೂರಾರು ಕಾವ್ಯಗಳನ್ನು ಸೃಷ್ಟಿಸ್ತಾರೆ ಅಂತ ಹೇಳಬೇಕು ಒಂದು ವೇಳೆ ಅದನ್ನೇ ನಾವು ಕಾವ್ಯ ಅಂತ ಭಾವಿಸುವ ಹಾಗಿದ್ರೆ. ಆದರೆ ಕಾವ್ಯ ಹಾಗಲ್ಲ, ಅದರಿಂದ ಆಚೆಗೆ ಏನು ಏನದು ಅಂತಂದ್ರೆ ಛಂದೋಬದ್ಧವಾಗಿ ಬರೆಯೋದು ಕಾವ್ಯವ ಅಂತ ಕೇಳಿದ್ರೆ ನಮ್ಮ ಛಂದಸ್ಸನ್ನ, ನಾನೊಂದು ಏಳೆಂಟು ವರ್ಷಗಳ ಹಿಂದೆ ಈ ಮಾತನ್ನು ಹೇಳಿದ್ದೆ. ಬಹುಶಃ ನಮ್ಮ ಗಣಕಯಂತ್ರದಲ್ಲಿ ಒಂದು ಸಾಫ್ಟ್ವೇರ್ ಮಾಡಿ ಆ ಸಾಫ್ಟ್ವೇರ್ನಲ್ಲಿ ನಮ್ಮ ಷಟ್ಪದಿಗಳಿಗೆ ಈ ರೀತಿಯ ಕ್ರಮ ಇದೆ, ಈ ಇಷ್ಟು ಸಾಲುಗಳಿರಬೇಕು, ಇಷ್ಟು ಗಣಗಳಿರಬೇಕು, ಅಥವಾ ಇಂಥ ವೃತ್ತ ಚಂಪಕಮಾಲ ಇರಲಿ, ಇನ್ನೊಂದಿರಲಿ, ಮಲ್ಲಿಕಾಮಾಲ ಇರಲಿ, ಇದಕ್ಕೆ ಇಷ್ಟು ಶ ಅಕ್ಷರಗಳು ಬೇಕು, ಇಂಥ ಗಣಗಳು ಬೇಕು ಅಂತ ಎಲ್ಲಾದರೂ ಫೀಡ್ ಮಾಡಿ ಕೊಟ್ಟರೆ, ಅದಕ್ಕೊಂದು ವಿಷಯ ಕೊಟ್ಟರೆ ಅದು ಕವಿತೆಯನ್ನು ಸೃಷ್ಟಿ ಮಾಡಬಹುದಲ್ವಾ ಅಂತ. ಹಾಗೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ, ಕೃತಕ ಬುದ್ಧಿಮತ್ತೆಯಲ್ಲಿ ಈ ರೀತಿ ಕವಿತೆಗಳನ್ನು ಮಾಡೋದಕ್ಕೆ ಸಾಧ್ಯ ಇದೆ. ಅವು ಒಳ್ಳೆಯ ಕವಿತೆಗಳ ಹಾಗಿದ್ರೆ ಯಾವ ಮಾಹಿತಿಯನ್ನಾದರೂ ಕೊಡಿ, ಒಂದು ಒಳ್ಳೆಯ ಕವಿತೆಯನ್ನು ಆರ್ಟಿಫಿಷಿಯಲ್, ಒಳ್ಳೆಯ ಕವಿತೆ ಅಂತಂದರೆ ಎಲ್ಲ ಮಾಹಿತಿಯು ಸೇರಿದ ಹಾಗೆ ಇರುವಂಥ ಅದೇ ರೀತಿಯ ಒಂದು ಸಾಲುಗಳಿರುವಂಥ ಒಂದು ಕವಿತೆಯನ್ನು ಕೃತಕ ಬುದ್ಧಿಮತ್ತೆಯ ಮೂಲಕ ಕೊಡೋದಕ್ಕೆ ಸಾಧ್ಯ ಇದೆ. ಆ ಕೃತಕ ಬುದ್ಧಿಮತ್ತೆಯ ಕವಿತೆ ಮನುಷ್ಯನ ಕವಿತೆಗಿಂತ ಹೇಗೆ ಭಿನ್ನ ಆಗಿರ್ತದೆ ಅಂತ.
ಯಂತ್ರದ ಮೂಲಕ ಬಂದಿರುವಂಥದ್ದು ಅದು ಭಾವನಾತ್ಮಕ ಗುಣ ಅದರಲ್ಲಿ ಇರೋದಿಲ್ಲ ಅಂತ. ಬುದ್ಧಿ ಮಾತ್ರ ಕವಿತೆಗೆ ಬೇಕಾಗಿರೋದಲ್ಲ, ಭಾವನಾತ್ಮಕತೆ ಬೇಕು ಅನ್ನುವಂಥದ್ದು. ಮತ್ತು ಅದಕ್ಕೆ ವಿವೇಚನೆ ವಿವೇಚನೆ ಅನ್ನೋದು ಬೇಕು. ಮನುಷ್ಯನ ಸ್ಪರ್ಶ ಇಲ್ಲದಂಥ ಕವಿತೆ, ಆ ಭಾವುಕತೆಯ ಸ್ಪರ್ಶ ಇಲ್ಲದಂಥ ಕವಿತೆ ಅದು ಕವಿತೆ ಆಗಲಾರ್ದು ಅಂತ. ಕವಿತೆಗೆ ಏನು ಬೇಕು ಅಂತಂದರೆ ಕವಿತೆಯ ಆಶಯಗಳು ಏನು. ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮದಲ್ಲೂ ಒಂದಷ್ಟು ವಿಷಯಗಳು ಬೇರೆ ಬೇರೆ ನಾನು ಗಮನಿಸ್ತಾ ಇರ್ತೀನಿ, ನಾನು ಅದರಲ್ಲಿ ಭಾಗವಹಿಸ್ತಾ ಇದ್ದಾಗಲೂ ಕೂಡ ಕವಿತೆಗಳಲ್ಲಿ ಏನಿರಬೇಕು, ಕವಿತೆಗಳ ವಸ್ತು ಏನಿರಬೇಕು, ಕೆಲವು ಕವಿತೆಗಳ ಬಗ್ಗೆ ಪ್ರತಿಕ್ರಿಯೆಗಳು ಬರ್ತಾವು. ಇವರಿಗೆ ರಕ್ತದ ಬಗ್ಗೆ ಬರೆಯದೇ ಇದ್ದರೆ, ಕವಿತೆ ಬರೆಯದಿದ್ರೆ ಕವಿತೆ ಅಂತ ಅನ್ಸಲ್ವಾ ಇವರಿಗೆ, ಇಂಥದ್ದನ್ನೆಲ್ಲ ಬರೀಬೇಕಾ ಅನ್ನುವಂಥ ಪ್ರತಿಕ್ರಿಯೆಗಳು ಸಾಮಾಜಿಕ ಮಾಧ್ಯಮದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಇರ್ತಾರೆ, ಸಾಹಿತ್ಯಾಸಕ್ತರು ಮಾತ್ರ ಅಲ್ಲ, ಒಂದೇ ರೀತಿಯ ಆಲೋಚನೆ ಇರುವವರು, ಒಂದೇ ರೀತಿಯ ಸಿದ್ಧಾಂತಗಳಿರುವವರು ಇರೋದಿಲ್ಲ, ಎಲ್ಲರೂ ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಎಂಥೆಂಥ ಆಶಯಗಳು ಕವಿತೆಯಲ್ಲಿ ಬರ್ತವೆ, ಯಾಕೆ ಬರ್ತವೆ ಅಂತ ಅನ್ನೋ ಅನ್ನೋದ್ರ ಬಗ್ಗೆ ನಮಗೆ ತುಂಬ ದೊಡ್ಡ ಉದಾಹರಣೆಯಾಗಿ ನಿಲ್ಲುವವನು ಪ್ಯಾಬ್ಲೋ ನೆರುಡಾ. ಆತ I will express a few things ಅನ್ನುವಂಥ ಕವಿತೆಯಲ್ಲಿ ಹೇಳ್ತಾನೆ, ನಾನು ಕೆಲವು ವಿಷಯಗಳನ್ನು ಅಭಿವ್ಯಕ್ತಿಸಬೇಕು, ಹೇಳಬೇಕು. ಕವಿತೆ, ಅವನ ಕವಿತೆ ಯಾವ ಹಿನ್ನೆಲೆಯಲ್ಲಿ ಅಂತಂದರೆ, ಸ್ಪೇನ್ನಲ್ಲಿ ಆಂತರಿಕ ಯುದ್ಧ, ಸಿವಿಲ್ ವಾರ್ ನಡೆಯುವಾಗ ಮ್ಯಾಡ್ರಿಡ್ನಲ್ಲಿರುವ ಇರುವಂಥ ಅವನ ಮನೆ ಪೂರ್ತಿ ನಾಶ ಆಗಿ ಹೋಗ್ತದೆ. ಆ ನಾಶ ಆಗಿ ಹೋಗಿರುವ ಮನೆಯ ಬಗ್ಗೆ ಅವನು ಬರೀತಾನೆ, ಆ ಆಂತರಿಕ ಯುದ್ಧದ ಬಗ್ಗೆ ಬರೀತಾನೆ. ಬರೆಯುವಾಗ ಹೇಳ್ತಾನೆ, ನನ್ನ ಮನೆ ಹೂವಿನ ಮನೆ ಅಂತ ಕರೆಸ್ಕೊಳ್ತಾ ಇತ್ತು. My house was called the house of flowers. ಅನೇಕ ಸಾಲುಗಳಿವೆ ಮಧ್ಯೆ ಮಧ್ಯೆ. ಆ ಮನೆ ಏನಾಯಿತು ಅಂತಂದರೆ, one morning everything was burning ಅಂತ, ಹತ್ತಿ ಉರ್ಕೊಂಡ್ಬಿಡ್ತು ನನ್ನ ಮನೆ ಒಂದು ದಿನ. ಅಲ್ಲಿ ಹೂಗಳು ಉದುರ್ಲಿಲ್ಲ, ಬದಲಾಗಿ ಆ ಬೆಂಕಿಯಲ್ಲಿ ಹೊತ್ತಿದಂಥ ಲೋಹದ ತುಣುಕುಗಳು ಬೀಳ್ತಾ ಇದ್ವು ಹೂವುಗಳ ಬದಲಾಗಿ. ಇಂಥದ್ದೊಂದು ಪರಿಸ್ಥಿತಿ ಪರಿಸ್ಥಿತಿಯನ್ನು ತಂದಂತಹ ಆತಂಕ ಸೃಷ್ಟಿ ಮಾಡಿದಂಥ ವ್ಯಕ್ತಿಗಳು, ಭಯ ಉಂಟು ಮಾಡಿದ ವ್ಯಕ್ತಿಗಳು ಎಂಥವರು ಅಂತಂದರೆ, jackals, jackals would despise, the vipers, the vipers would abominate. ಎಂಥವ್ರವರು ಅಂತಂದರೆ ಗುಳ್ಳೆನರಿಗಳು, ಗುಳ್ಳೆನರಿಗಳೇ ನಮ್ಮವನ್ನೆಲ್ಲ ಇವನು ಅಂತ ಹೇಳಬೇಕು, ಅಂಥ ಗುಳ್ಳೆನರಿಗಳು ಇಂಥದ್ದನ್ನು ಮಾಡಿದ್ರು. ವೈಪರ್ಸ್, ಕೊಳಕು ಮಂಡಲ ಹಾವುಗಳು, ವೈಪರ್ಸ್ ವುಡ್ ಅಬಾಮಿನೇಟ್, ಆ ಹಾವುಗಳಿಗೂ ಅಸಹ್ಯ ಅನಿಸುವಂತಹ ವೈಪರ್ಸ್ ಇವರು, ಇಂಥವರು ಅಂತ ಹೇಳ್ತಾರೆ. ಇಷ್ಟೆಲ್ಲ ಆದಮೇಲೆ you will ask, why doesn't he write about the leaves, dreams and the volcanoes of his native place? ಇಷ್ಟೆಲ್ಲ ಆದಮೇಲೆ ನೀವು ಕೇಳ್ತೀರಿ, ಇವನು ಯಾಕೆ ಬರೆಯಲ್ಲ ಎಲೆಗಳ ಬಗ್ಗೆ, ಕನಸುಗಳ ಬಗ್ಗೆ, ಅವನ ಹುಟ್ಟಿದ ಸ್ಥಳದ ಚಂದದ ಜ್ವಾಲಾಮುಖಿಗಳು, ಜ್ವಾಲಾಮುಖಿ ಒಳಗೆ ಬೆಂಕಿ ಇರ್ತದೆ, volcanoes, why doesn't he write about the volcanoes? ಯಾಕೆ ಅಂತಂದರೆ, come and see see blood on the streets, come and see blood on the streets. ಇದನ್ನು ಮೂರು ಸಲ ಆತ ಬರೀತಾನೆ.
ಅದರ ಸ್ಟ್ರೆಸ್ ಏನು ಅಂತ, ಕಮ್ ಆ್ಯಂಡ್ ಸಿ, ಬೀದಿಯಲ್ಲಿ ರಕ್ತ ಇದೆ ಅಂತ ಅನುವಾದ ಮಾಡಿದ್ದಾರೆ ಅದನ್ನು. Come and see blood on the streets, ನೀವು ಕೇಳ್ತೀರಿ ಯಾಕೆ ಬರೆಯಲ್ಲ ಅಂತ, ಬನ್ನಿ ನೋಡಿ ಅಂತ ಅನ್ನುವಂಥ ಒಂದು ಮಾತಿದೆ. ಕವಿತೆಗಳನ್ನು ಓದುವಾಗ ಅದನ್ನು ಪುನರಾವರ್ತನೆ ಮಾಡಬೇಕು ಅಂತ ಕೆಲವ್ರದ್ದು ಅಭ್ಯಾಸ, ಅದು ಒಂದೊಂದು ಸಾಲನ್ನು ಪುನರಾವರ್ತನೆ ಮಾಡೋದು. ಕೆಲವರು ಪುನರಾವರ್ತನೆ ಮಾಡಲೇಬಾರ್ದು ಅಂತ ಅಂತಾರೆ. ಪುನರಾವರ್ತನೆ ಯಾಕೆ ಬೇಕು ಅಂತ ಹೇಳಿ ಬರವಣಿಗೆಯಲ್ಲೇ ಪುನರಾವರ್ತನೆ ಹೇಳುವ ಮಾಡುವಂಥ ಉದ್ದೇಶ ಏನಂತಂದರೆ ಅದನ್ನು ಮತ್ತೆ ಮತ್ತೆ ಒತ್ತಿ ಹೇಳುವಂಥದ್ದು. ಆಶ್ಚರ್ಯ ಅಂದರೆ ಕಾವ್ಯ ಢಮರುಗ ಕೃತಿಯನ್ನು ಈಗ ಬಿಡುಗಡೆ ಮಾಡಿದ ನಂತರ, ಅದಕ್ಕಿಂತ ಮುಂಚೆನೇ ನಾನು ಗಮನಿಸಿದೆ. ನಾನೊಂದು ಸಾಲನ್ನು ಅದಕ್ಕೆ ಅದರ ಹಾಗೆ ಇರುವಂಥ ಒಂದೆರಡು ಸಾಲುಗಳನ್ನು ಓದ್ತೀನಿ. ಪ್ರಶಾಂತ್ ಬೆಳ್ತೂರವರ ಕವಿತೆ, ಎಲ್ಲರಂತೆ ಸುಂದರ ಕವಿತೆ ಬರೆಯಲು ನನಗಾದರೂ ಏನಿತ್ತು ಇಲ್ಲಿ, ಎಲ್ಲರಂತೆ ಸುಂದರ ಕವಿತೆ ಬರೆಯಲು ನನಗಾದರೂ ಏನಿತ್ತು ಇಲ್ಲಿ, ಕಲ್ಪನೆಯನ್ನು ನುಂಗಿದ ವಾಸ್ತವದ ಬೆಂಕಿ ಎದೆಯ ಸುಡುತ್ತಿರಲು ಭ್ರಮರಹಿತನಾದವನು ನಾನು, ನಿಮ್ಮದೇ ಊರಾಚೆಯ ಹೊಲೆ ಮಾದಿಗರ ಬೀದಿಯವನು, ನದಿಯಾಗಿ ಹರಿಯದೆ ದ್ವೀಪದಂತೆ ಬದುಕಿದವನು. ಈ ಸಾಲುಗಳನ್ನು ನಾನು ಯಾಕೆ ಉಲ್ಲೇಖಿಸ್ತೀನಿ ಅಂತಂದ್ರೆ, ಯಾರಾದರೂ ಓದ್ದವರು ಇದನ್ನೇ ಬರಿಬೇಕಾ, ಯಾವಾಗಲೂ ಇದನ್ನೇ ಬರಿಬೇಕಾ ಅಂತ ಕೇಳಿದ್ರೆ ಉತ್ತರ ಎಲ್ಲಿದೆ ಅಂದ್ರೆ, ಪ್ಯಾಬ್ಲೋ ನೆರೂಡ ಹೇಳ್ತಾನೆ, ಯಾಕೆ ನಾನು ಇದನ್ನು ಬರೆದೆ ಅಂತಂದ್ರೆ ನನಗೆ ಬರೆಯೋದಕ್ಕೆ ಏನಿತ್ತು, ನನ್ನನ್ನು ಆಳವಾಗಿ ಕಲಕಿದಂಥದ್ದು ಏನಿತ್ತು, ನನ್ನ ಸುತ್ತಮುತ್ತ ಏನಿತ್ತು, ನನ್ನ ಸುತ್ತಲಿನ ಸಂದರ್ಭ ಏನಿತ್ತು, ಅದಕ್ಕೆ ನಾನು ಪ್ರತಿಕ್ರಿಯಿಸ್ತೀನಿ ಅಂತ. ಆ ಸಂದರ್ಭದಲ್ಲಿ ಇರುವವರು ಅದನ್ನು ಆಸ್ವಾದಿಸಬಲ್ಲರು, ಆಸ್ವಾದಿಸೋದಕ್ಕಿಂತ ಹೆಚ್ಚಾಗಿ ಅದರ ಅರ್ಥವನ್ನು ಕಂಡುಕೊಳ್ಳಬಲ್ಲರು ಬಲ್ಲರು ಮನೆ ಮನಸ್ಸಿನ ಒಳಗೆ. ಅಂದರೆ ಕವಿತೆ ಕವಿತೆಗೆ ಒಂದು ಆತ್ಮಸಾಕ್ಷಿ ಇದೆ. ಆತ್ಮ ಇಲ್ಲದ ಕವಿತೆ ಕವಿತೆ ಆಗೋದಿಲ್ಲ. ಅನುಭವ ನಮ್ಮ ಆತ್ಮಕ್ಕೆ ತಟ್ಟಿದ್ದು ಅದು ಹಾಗೆ ಇನ್ನೊಬ್ಬರಿಗೂ ಅನ್ವಯ ಆಗಬೇಕು ಅನ್ನುವಂಥ ಮಾತುಗಳು. ಹಾಗೆ ನಾನು ಅಲೆನ್ ಲೂಯಿಯ ಒಂದು ಕವಿತೆಯನ್ನು ಕೂಡ ಯಾವಾಗಲೂ ಕೋಟ್ ಮಾಡ್ತೀನಿ, ಯಾವಾಗಲೂ ಉಲ್ಲೇಖಿಸ್ತೀನಿ ಆ ಕವಿತೆಯನ್ನು. Southern strange southern trees bear a strange fruit ಅನ್ನುವಂಥದ್ದು, ಅಮೆರಿಕದ ದಕ್ಷಿಣ ಭಾಗದಲ್ಲಿರುವಂಥ ಕಪ್ಪು ಕಾವ್ಯಕ್ಕೆ ಸಂಬಂಧಪಟ್ಟ ಮಾತದು. ಆತ ಆ ಫ್ರೂಟ್ಸ್ ಅಂತ ಹೇಳುವಾಗ ತನ್ನ ಕಪ್ಪು ಜನರ ದೇಹಗಳನ್ನು ಸೂಚಿಸ್ತಾನೆ. ದಕ್ಷಿಣದ ಮರಗಳಲ್ಲಿ ವಿಚಿತ್ರವಾದ ಹಣ್ಣಿದೆ ಅಂತ, ಆ ವಿಚಿತ್ರವಾದ ಹಣ್ಣಿದೆ, ಕಣ್ಣು ಹೊರಗೆ ಬಂದಿರ್ತದೆ, ತುಟಿ ಊದ್ಕೊಂಡಿರ್ತದೆ, ಅಂತ ಹಣ್ಣುಗಳು ಆ ಮರದಲ್ಲಿ ತೂಗ್ತಾ ಇರ್ತವೆ ಅಂತ ವರ್ಣಿಸ್ತಾ ಹೋಗ್ತಾನೆ. ಅಂಥ ಸಾಲುಗಳು ನಮ್ಮನ್ನು ಕಲಕಬೇಕು. ಕಲಕಬೇಕು ಯಾಕೆಂತಂದ್ರೆ ಅದು ಸಮಾನತೆಯ ಬದುಕಿನೆಡೆ ನಮ್ಮನ್ನು ಪ್ರೇರೇಪಿಸಬೇಕು. ಯುದ್ಧದ ಬಗ್ಗೆ ಬರೆದಂಥ ಕವಿತೆಗಳು ಶಾಂತಿಯೆಡೆಗೆ ನಮ್ಮನ್ನು ಪ್ರೇರೇಪಿಸಬೇಕು. ಅಂತಿಮವಾಗಿ ಕವಿಯ ಉದ್ದೇಶ ಶಾಂತಿಯುತವಾಗಿ ಬದುಕುವುದೇ ಆಗಿರ್ತದೆ. ಕವಿ ಏನನ್ನು ಬರೀತಾನೆ ಹಾಗೆ ಬದುಕಬೇಕು. ಸುಮ್ಮನೆ ಕವಿತೆ ಬರೆದು ಏನೋ ಒಂದು ಸಂದರ್ಭ ನಡೀತದೆ, ಏನೋ ಒಂದು ಘಟನೆ ನಡೀತದೆ, ಅದಕ್ಕೆ ಪ್ರತಿಕ್ರಿಯೆಯಾಗಿ ಕವಿತೆಯನ್ನು ಬರೀತಾ ಹೋಗುವಂಥ ಅಭ್ಯಾಸ ಇರುತ್ತೆ ಕೆಲವರಿಗೆ. ನಾವು ನಿಜವಾಗ್ಲೂ ಅದರಲ್ಲಿ ನಮ್ಮನ್ನು ಗುರುತಿಸ್ಕೊಂಡ್ರೆ ಮಾತ್ರ ಆ ಕವಿತೆಗೆ ಬೆಲೆಯೇ ಹೊರತು, ಇಲ್ಲದೇ ಇದ್ರೆ ಆ ಕವಿತೆ ಮೌಲ್ಯಯುತವಾದ ಕವಿತೆ ಎಂದೂ ಕೂಡ ಆಗಲಾರದು. ಅದನ್ನು ಗುರುತಿಸ್ಕೊಳ್ಳುವಂಥದ್ದು ಹೇಗೆ ಅಂತಂದರೆ ನಮ್ಮ ಈ ಕವಿತೆಗಳಿವೆಲ್ಲ, ಈಗ ನಾನು ಉಲ್ಲೇಖಿಸಿದಂಥ ಎರಡು ಕವಿತೆಗಳಲ್ಲ, ಅಂಥ ಕವಿತೆಗಳು ಬಹಳ ಕಾಲ ಉಳಿತವೆ. ಅವು ಏನನ್ನು ಹೇಳ್ತವೆ, ಅವು ಅವುಗಳ ಉದ್ದೇಶ ಏನು, ಕವಿತೆಯ ಉದ್ದೇಶ ಏನು. ಕವಿತೆ ಬರೆಯುವಾಗ ಕವಿಗೊಂದು ಉದ್ದೇಶ ಅಂತ ಇರ್ತದೆ. ನಮ್ಮ ಎಲ್ಲ ಕವಿಗಳು ಹಿಂದೆ ಕಾವ್ಯ ಬರೆಯುವಾಗ ಸತ್ಕವಿ ಪ್ರಶಂಸೆ ಕುಕವಿ ನಿಂದೆ ಅಂತ ಮಾಡುವಂಥದ್ದು ಪದ್ಧತಿ. ಎಲ್ಲ ಕವಿಗಳು ಅದನ್ನು ಮಾಡಲೇಬೇಕು. ಸತ್ಕವಿ ಪ್ರಶಂಸೆ ಮಾಡಿ ಕುಕವಿ ನಿಂದೆ ಮಾಡುವಂಥದ್ದು ಯಾಕೆ ಅಂತಂದ್ರೆ ಕವಿ ವಿಮರ್ಶೆ ಮಾಡ್ತಾನೆ ಹೊರಟ ಮಾಡ್ತಾನೆ ಹೊರಡ್ತಾನೆ. ವಿಮರ್ಶಕ ಕವಿ ಅಲ್ಲ ಅಂತ ಹೇಳ್ಬಿಟ್ಟು ವಿಮರ್ಶಕ ಕವಿ ಕೂಡ ಹೌದು, ಕವಿ ವಿಮರ್ಶಕ ಕೂಡ ಹೌದು. ಕವಿ ವಿಮರ್ಶೆ ಮಾಡ್ತಾನೆ ಬರೀತಾ ಹೋಗುವಂಥದ್ದು. ಏನನ್ನು ಬರೀಬೇಕು, ಯಾಕೆ ಬರೀಬೇಕು, ನನ್ನ ಕವಿತೆಯ ಉದ್ದೇಶ ಏನು, ನನ್ನ ಕಾವ್ಯದ ಉದ್ದೇಶ ಏನು, ಇವನ್ನೆಲ್ಲ ನಮ್ಮ ಹಳೆಗನ್ನಡದ ಕವಿಗಳು, ಹಿಂದಿನ ಕವಿಗಳು ಮಾಡಿಕೊಂಡೇ ಬಂದವರು. ಕವಿಯ ಮತ್ತು ಕಾವ್ಯದ ಉದ್ದೇಶವನ್ನು ಹೇಳ್ತೀವಿ. ಎಲ್ಲ ಕಾವ್ಯ ಕಾವ್ಯಗಳಲ್ಲೂ ಈ ಉದಾಹರಣೆಗಳು ಸಿಗ್ತವೆ. ಉದ್ದೇಶ ಅಲ್ಲದೆ ಕವಿ ಹೇಗಿರಬೇಕು ಅನ್ನೋದನ್ನು ಕೂಡ ಕಾವ್ಯಗಳು ಹೇಳ್ತವೆ. ನನಗೆ ಅದರಲ್ಲಿ ಮೇಲ್ಪಂಕ್ತಿಯಾಗಿ ಕಾಣುವನು ರಾಘವಾಂಕ. ಹರಿಶ್ಚಂದ್ರನ ಹರಿಶ್ಚಂದ್ರ ಕಾವ್ಯ ಬರೆಯುವಾಗ ಅವು ಏನೋ ನಮ್ಮ ದಂತಕಥೆಗಳು ಇವೆ. ರಾಘವಾಂಕನ ಸೋದರ ಮಾವ ಹರಿಹರ ಭವಿ ಭವಿಗಳ ಮೇಲೆ ಭವಿಯ ಮೇಲೆ ನೀನು ಯಾಕೆ ಬರದೆ ಕಾವ್ಯ ಅಂತ ಹೇಳಿ ಅವನಿಗೆ ಕಪಾಳ ಮೋಕ್ಷ ಮಾಡಿದ್ನಂತೆ, ಹಲ್ಲು ಉದುರಿದ್ವಂತೆ, ಇಂಥದ್ದೆಲ್ಲ ಕಥೆಗಳಿವೆ. ಅವು ಇದ್ದಾಗಲೂ ಕೂಡ ನನಗೆ ರಾಘವಾಂಕ ನಮ್ಮ ಈ ವಿಷಯದಲ್ಲಿ ಕವಿ ಹೇಗಿರಬೇಕು ಅನ್ನೋ ವಿಷಯದಲ್ಲಿ ರಾಘವಾಂಕ ರಾಘವಾಂಕ ಮೇಲ್ಪಂಕ್ತಿಯ ಕವಿ ಅಂತ ನನಗೆ ಅನಿಸ್ತದೆ. ನಮ್ಮ ಕವಿಗಳು ಇನ್ನೊಬ್ಬರ ಕಾವ್ಯದ ಪ್ರತಿಮೆ ಇತ್ಯಾದಿಗಳನ್ನು ಕಡ ತೆಗೆದುಕೊಂಡಿಲ್ಲ ಅನ್ನೋದನ್ನು ಬಹಳ ಜನ ಹೇಳ್ಕೊಂಡಿದ್ದಾರೆ. ರಾಘವಾಂಕ ಕೂಡ ಹೇಳ್ಕೊ ಹೇಳ್ಕೊಂಡಿದ್ದಾನೆ. ಆತ ಹೇಳುವಂಥದ್ದು, ಪರರೊಳವೆಯಂ ಕೊಂಡು ಕೃತಿಯ ಪೇಳದ ಭಾಷೆ ನನ್ನ ಭಾಷೆ ಅದು, ಪರರ ಕಾವ್ಯಾರ್ಥಗಳಂ ಛಿದ್ರಿಸದ ಭಾಷೆ, ಪರರ ದೈವವ ನುತಿಸದಿಪ್ಪ ಭಾಷೆ, ಪರರ ಕ್ಲೇಶ ವೀಕ್ಷಿಸದ ಭಾಷೆ, ಪರರ ನಿಂದಿಸಿ ತನ್ನ ಹೊಗಳಿಕೊಳ್ಳದ ಭಾಷೆ. ಬಸವಣ್ಣ ಹೇಳ್ತಾರಲ್ಲ, ಏನು ಇದರ ಹಳಿಯಲು ಬೇಡ ತನ್ನ ಬಣ್ಣಿಸಬೇಡ, ಪರರ ನಿಂದಿಸಿ ತನ್ನ ಹೊಗಳಿಕೊಳ್ಳದ ಭಾಷೆ, ಪರರ ವಧುವಂ ಕಂಡು ಮನ ಬೆಳೆಸದಿಹ ಭಾಷೆ, ಪರರ ದ್ರವ್ಯವ ತ್ರಿಡಕ್ಕೆ ಸರಿ ಎಂಬ ಭಾಷೆ ಇದು ರಾಘವಾಂಕಗೆ ಸಂದುದು ಅಂತ ಅನ್ನುವಂಥದ್ದು ರಾಘವಾಂಕನ ಮಾತು. ಕವಿ ಹೇಗಿರಬೇಕು? ಸುಮ್ಮನೆ ಕವಿತೆ ಬರೆದ್ರೆ ಆಗೋದಿಲ್ಲ, ಆತನ ವ್ಯಕ್ತಿ ವ್ಯಕ್ತಿತ್ವ ಕೂಡ ಹೇಗಿರ್ಬೇಕು ಅನ್ನೋದನ್ನು ಆತ ಹೇಳ್ತಾನೆ. ಆತ ಹೇಳುವಂಥ ಆ ಇಡೀ ಪದ್ಯದಲ್ಲಿ ಸತ್ಯ, ಅಹಿಂಸೆ, ಅಸ್ಥೇಯ, ಅಪರಿಗ್ರಹ, ಬ್ರಹ್ಮಚರ್ಯ ಎಲ್ಲವನ್ನೂ ಕೂಡ ಹೇಳ್ತಾನೆ ಅವನು. ಇನ್ನೊಬ್ಬರ ವಸ್ತುವಿನ ಬಗ್ಗೆ ಆಸೆ ಪಡೋದಿಲ್ಲ ನಾನು, ಮತ್ತು ಪರರ ವಧುವನ್ನ ಕಂಡು ಮನಸ್ಸು ಯಾವಾಗಲೂ ಕೂಡ ನಂದು ಚಂಚಲ ಆಗೋದಿಲ್ಲ, ಮತ್ತು ಇನ್ನೊಬ್ಬರ ವಸ್ತುವನ್ನು ನಾನು ಬಯಸೋದಿಲ್ಲ ಇತ್ಯಾದಿ. ಪರರ ಕ್ಲೇಶ ವೀಕ್ಷಿಸದ ಭಾಷೆ, ಪರ ಪರರ ದುಃಖವನ್ನು ಕೂಡ ನಾನು ನೋಡೋದಿಲ್ಲ ಅನ್ನುವಂಥದ್ದು. ಹಾಗೆ ನಮ್ಮ ಎಲ್ಲ ಕವಿಗಳು ಕೂಡ ಕಾವ್ಯದ ವರ್ಚಸ್ಸಿನ ಜೊತೆಗೆ ಕವಿಯ ವ್ಯಕ್ತಿತ್ವವನ್ನು ಕೂಡ ಎತ್ತಿ ಹಿಡಿದವರು. ನಮ್ಮ ಕವಿತೆ ಹೇಗಿದ್ರೆ ಚಂದ ಅಂತಂದ್ರೆ ಕವಿ ಏನನ್ನು ಬರೀತಾನೋ ಅದನ್ನೇ ಬದುಕು. ಏನಪ್ಪ ಇವರು ಇವರಿಗೊಂದು ಬಟ್ಟೆ ಇನ್ನೊಬ್ಬರಿಗೊಂದು ಬಟ್ಟೆ ಅಂತ ಬಸವಣ್ಣ ಹೇಳಿದ ಹಾಗೆ ಹಾಗಲ್ಲ. ಪರರಿಗೊಂದು ಬಟ್ಟೆ ಇವರಿಗೊಂದು ಬಟ್ಟೆ ಅಂತ ಇಲ್ಲ, ಪರರಿಗೊಂದು ದಾರಿ ಇವರಿಗೊಂದು ದಾರಿ ಅಂತ ಇಲ್ಲ. ಕವಿ ಏನನ್ನು ಬರೀತಾನೆ ಅದರ ಹಾಗೆ ಬದುಕಬೇಕು ಅಂತ. ಹಾಗೆ ಬದುಕನ್ನು ರೂಪಿಸುವಂತಹ ಗುಣ ಇರುವಂತಹ ಎಲ್ಲ ಕವಿಗಳು ಈ ಕಾವ್ಯ ಡಮರುಗದ ಏನು ಸಂಕಲನದಲ್ಲಿರುವಂಥ ಕವಿಗಳು ಆ ಅಂತರಂಗದ ಡಮರುಗವನ್ನ ನುಡಿಸ್ತಾರೆ. ಈಗ ಕವಿಗೋಷ್ಠಿಯಲ್ಲಿ ಮತ್ತೆ ಅದನ್ನ ಓದ್ತಾರೆ ಅಂತ ಭಾವಿಸ್ತೇನೆ. ಹಾಗೆ ಈ ಕವಿಗಳೆಲ್ಲರೂ ಕೂಡ ಬದುಕನ್ನು ಹಾಗೆ ಸುಂದರಗೊಳಿಸ್ತಾರೆ ಅಂತೆ. ಸಾಮಾಜಿಕ ಸಮಸ್ಯೆಗಳೇನಿವೆ ಅದಕ್ಕೆ ಸ್ಪಂದಿಸ್ತಾರೆ. ನಮ್ಮ ಸಮಾಜದಲ್ಲಿ ಅನೇಕ ಸಮಸ್ಯೆಗಳಿವೆ, ಬಹಳ ಮುಖ್ಯವಾಗಿ ಜಾತಿ ತಾರತಮ್ಯ, ಸಮಾನತೆ ಇಲ್ಲದೆ ಇರುವಂಥ ಅಸಮಾನತೆ, ಇವನ್ನೆಲ್ಲ ಮೆಟ್ಟಿ ನಿಲ್ಲುವಂಥ ಶಕ್ತಿ ನಮಗೆ ಕಾವ್ಯದ ಮೂಲಕ ಬರಬೇಕು. ಕಾವ್ಯ ಸುಮ್ಮನೆ ಕೂತು ಬರೆಯುವಂಥದ್ದಲ್ಲ, ಆ ಕಾವ್ಯ ನಮ್ಮನ್ನು ಟ್ಯೂನ್ ಮಾಡಬೇಕು, ನಮ್ಮನ್ನು ಸರಿ ಮಾಡಬೇಕು, ನಮ್ಮ ಗುಣಗಳನ್ನು, ಒಳ್ಳೆಯ ಗುಣಗಳನ್ನು ಉದ್ದೀಪ ಉದ್ದೀಪನಗೊಳಿಸಬೇಕು ಮತ್ತು ಸಮಾನತೆ ಬರುವ ಹಾಗೆ ನಾವು ಪ್ರಯತ್ನಿಸಬೇಕು ಅನ್ನುವಂತಹ ಗುಣ ಎಲ್ಲ ಜನತೆಯಲ್ಲಿ ಬರಬೇಕು. ಆ ರೀತಿಯ ಒಂದು ಸಂದೇಶವನ್ನು ಕೊಡಬಲ್ಲಂಥ ಕಾವ್ಯ ನಮ್ಮಿಂದ ಸೃಷ್ಟಿಯಾಗಬೇಕು. ಈ ಹಿನ್ನೆಲೆಯಲ್ಲಿ ಕಾವ್ಯ ಢಮರುಗ ಆ ಕೆಲಸವನ್ನು ಮಾಡ್ತದೆ ಅಂತ ನಾನು ಭಾವಿಸ್ತೀನಿ. ಕವಿಗೋಷ್ಠಿ ನಂತರ ನಡೆಯಲಿರುವಂಥದ್ದು, ಅದು ಕೂಡ ಯಶಸ್ವಿಯಾಗಿ ಆಗ್ತದೆ ಅಂತ ಭಾವಿಸ್ತೀನಿ. ಮತ್ತು ಈ ಸಂದರ್ಭದಲ್ಲಿ ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶವನ್ನು ಕೊಟ್ಟು ನನ್ನನ್ನು ಆಹ್ವಾನಿಸಿದ WRITERS ACADEMYಯ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.